ಮುಖಂಡರುಗಳನ್ನ ಕಾರ್ಯಕರ್ತರು ಹೋದಾಗ ಕೇಳ್ತಾರೆ, ಎಷ್ಟೆಷ್ಟು ಗಂಟೆ ನಮ್ಮನ್ನು ಹೊರಗಡೆ ನಿಲ್ಲಿಸಿದ್ರು, ಮೂರು ಗಂಟೆ ಸ್ವಾಮೀಜಿಗಳು ಹೋದಾಗ ನಮ್ಮನ್ನು ಹೊರಗಡೆ ನಿಲ್ಲಿಸಿರುವಂಥದ್ದು, ಅನೇಕ ಜನ ಶಾಸಕರು ಹೋದಾಗ ಗಂಟೆಗಟ್ಟಲೆ ಹೊರಗಡೆ ನಿಲ್ಲಿಸಿರೋದು. ಆ ಸಿಸ್ಟಮ್ ನಮ್ಮಲ್ಲಿ ಇಲ್ಲ. ನೀವು ರಾತ್ರಿ ಹನ್ನೆರಡು ಗಂಟೆಗೆ ಬಂದು ನಮ್ಮ ಗ ಗನ್ಮ್ಯಾನ್ ಯಾರನ್ನ ಹಣ ಬಂದವ್ರೆ ಅಂದಾಗ ನಾನು ಎದ್ದು ಬರ್ತೀನಿ. ಯಾಕಂದರೆ ಹನ್ನೆರಡು ಗಂಟೆಗೆ ಬರುವಂಥವ್ನಿಗೆ ಏನೋ ಸಮಸ್ಯೆ ಆಗಿರ್ತದೆ, ಇಲ್ಲಾಂದರೆ ಅಷ್ಟೊತ್ತಿನಲ್ಲಿ ಬರೋಲ್ಲ ಅವನು. ಆಗಲೂ ಬಂದು ಮಾತಾಡಿಸ್ಕೊಂಡು ನಾನು ಹೋಗ್ತಕ್ಕಂಥ ಸ್ವಭಾವ ನಲವತ್ತೈದು ವರ್ಷದಿಂದ ಇದೇ ಪದ್ಧತಿಯಲ್ಲಿ ಬಂದಿರತಕ್ಕಂಥದ್ದು. ಸೊ ನನಗೆ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರವರು ಮಾತಾಡಿದ್ದಾರೆ, ಯಡಿಯೂರಪ್ಪ ಅವರು ಕೂಡ ಮಾತಾಡಿದ್ದಾರೆ. ನಾನು ಅವ್ರಿಗಿಂತ ದೊಡ್ಡವನಲ್ಲ, ಅವ್ರು ನಮ್ಮ ಮೇಲೆ ವಿಶ್ವಾಸ ಐತೆ, ಇವ್ರು ಏನೇ ಮಾತಾಡಿದ್ರು ಮತ್ತೆ ಪಕ್ಷಕ್ಕೆ ಕೆಲಸ ಮಾಡ್ತಾರೆ ಅಂತೇಳಿ. ಅದು ನಮ್ಮ ಸಿದ್ಧಾಂತನೂ ಕೂಡ ಹೌದು. ಏನೇ ಅಸಮಾಧಾನ ಇದ್ದರೂ ಕೂಡ ನಾವು ನರೇಂದ್ರ ಮೋದಿಜಿಯವರ ಪ್ರಧಾನಿ ಮಾಡಬೇಕು ಅಂತಕ್ಕಂಥದ್ದು ನಾವೇನು ಮಾತಾಡ್ತಾ ಇದ್ದೀವಿ, ನಮ್ಮ ಕನಸಿದೆ. ಅದಕ್ಕೆ ವ್ಯತಿರಿಕ್ತವಾಗಿ ನಾವು ಯಾರು ಕೂಡ ಕೆಲಸ ಮಾಡಲ್ಲ. ಗೆದ್ದರೆ ನರೇಂದ್ರ ಮೋದಿಯವರು ಮತ್ತು ನಮ್ಮ ಕಾರ್ಯಕರ್ತರ ಶ್ರಮದಿಂದ ಗೆಲ್ತಾನೆ. ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಅವರ ಒಂದು ತಪ್ಪುಗಳಿಂದನೋ ಇಲ್ಲ ಅವ್ರ ಹಿಂದೆ ಮಾಡಿರ್ತಕ್ಕಂಥ ಕೆಲವು ಯಾವುದಾದ್ರೂ ವ್ಯತ್ಯಾಸಗಳಿಂದ ವ್ಯತ್ಯಾಸ ಆಗ್ಬೋದು. ಅದಕ್ಕೆ ಜವಾಬ್ದಾರಿ ನಾವು ಹೊಣೆ ಆಗೋದಿಲ್ಲ ಅದರಲ್ಲಿ. ಸೊ ಆ ದೃಷ್ಟಿಯಿಂದ ನೀವು ಕೂಡ ನಿನ್ನೆ ಸಾಕಷ್ಟು ಸರಿ ಫೋನ್ಗಳನ್ನು ಮಾಡಿದ್ರಿ, ತಮ್ಗೆ ಬೈಟ್ ಬೇಕು ಅಂತ ಹೇಳಿದಾಗ ನಾನು ಬೆಳಗ್ಗೆ ಬನ್ರಪ್ಪ, ನಾನು ಹೊರಗಡೆ ಇದ್ದೀನಿ ಅಂತ ಹೇಳಿದೆ ನಾನು. ತಾವೆಲ್ಲ ಕೂಡ ಬಂದಿದ್ದೀರಿ. ಸ್ಪಷ್ಟೀಕರಣವನ್ನು ಕೊಡೋದು ಮುಖಾಂತರ ಮಾಡ್ತಾಯಿದ್ದೀನಿ. ಮತ್ತು ಪದೇ ಪದೇ ಪಾಪ ಅಲೋಕ್ ಅವ್ರಿಗೆ ಸೀಟ್ ಸಿಕ್ಕಿಲ್ಲ, ಬೇಜಾರಲ್ಲಿದ್ದಾರೆ, ಇದನ್ನು ಪದೇ ಪದೇ ಹೇಳೋದು ಬೇಡ. ಇವತ್ತು ನಿಲ್ಲಿಸಬೇಕು. ಸೀಟುದು ಇನ್ನು ಮುಗಿದು ವಿಚಾರ, ಹೈಕಮಾಂಡ್ ತೀರ್ಮಾನ ತೊಗೊಂಡು ಆಗೈತೆ, ಅಭ್ಯರ್ಥಿ ಯಾರು ಅನ್ನೋದು ಕೂಡ ತೀರ್ಮಾನ ಆಗೋಗೈತೆ. ಅದನ್ನು ಬೇಜಾರಾಗಿದೆ ಅಂತೇಳಿ ಮತ್ತೆ ಉಣ್ಣನ್ನು ಕೆದಕಿ ಕೆದಕಿ ಮಾಡುವಂಥ ಅವಶ್ಯಕತೆ ಇಲ್ಲ. ಹಿರಿಯ ನಾಯಕರು ನಮಗೇನು ಹೇಳ್ಬೇಕಾ, ನಾವು ಬಿ ಜೆ ಪಿಯಲ್ಲಿ ಸೀನಿಯರ್ ಲೀಡರ್ಸೇ, ನಾವು ಇಲ್ಲಿರ್ತಕ್ಕಂಥವರೆಲ್ಲ ಸೀನಿಯರ್ ಲೀಡರ್ಸೇ. ಅವ್ರ ಕಡೆಯಿಂದ ಬಿ ಜೆ ಪಿಯ ಸಿದ್ಧಾಂತಗಳನ್ನು ಏಳಿಸ್ಕೊಳೋಂಥ ಪರಿಸ್ಥಿತಿ ನಮ್ಗೆ ಉದ್ಭವ ಆಗಿಲ್ಲ. ನಮ್ಮ ಒಳಗಡೆ ಏನು ಮಾತಾಡ್ತೀವೋ ಹೊರಗಡೆ ಕೂಡ ಅದನ್ನೇ ನಾವು ಮಾತಾಡೋವಂಥದ್ದು. ಸೊ ಆ ದೃಷ್ಟಿಯಿಂದ ನಾವು ಇವತ್ತು ಸಂಜೆ ಸುಮಾರು ಐವತ್ತು ಜನ ನಮ್ಮ ಪ್ರಮುಖರು ಮುಖಂಡರೆಲ್ಲ ಸಭೆಯನ್ನು ಸೇರ್ತಾ ಇದ್ದೀವಿ. ಯಾವ ರೀತಿ ನಾವು ಮುಂದಿನ ಚುನಾವಣೆಗಳನ್ನು ಎದುರಿಸಬೇಕು, ಯಾರ್ಯಾರಿಗೆ ಎಲ್ಲೆಲ್ಲಿ ಇನ್ಚಾರ್ಜ್ ಹಾಕಬೇಕು ಎಲ್ಲವನ್ನು ಕೂಡ ನಾವು ವ್ಯವಸ್ಥಿತ ಮಾಡ್ತೀವಿ. ಮತ್ತು ಒಂದು ಕಾರ್ಯಕರ್ತರ ಸಭೆಯನ್ನು ಕರೆದು ಲಾಸ್ಟ್ ಟೈಮ್ ಬಚ್ಚೇಗೌಡರು ಕೂಡ ಒಂದೇ ಮೀಟಿಂಗ್ ನಾವು ಕರೆದಿದ್ದು, ಇಲ್ಲೇ ಅವರೇ ನಮ್ಮ ಮುಖಂಡರು ಒಂದೇ ಒಂದು ಮೀಟಿಂಗಲ್ಲಿ ಕರೆದು ಅವ್ರನ್ನ ಪರಿಚಯ ಮಾಡಿ ನೀವಿನ್ನು ಬೇರೆ ಕಡೆ ಹೋಗ್ರಿ ಅಂತ ಹೇಳಿ ನಾವು ಎಪ್ಪತ್ತೈದು ಸಾವಿರ ಲೀಡ್ ಕೊಟ್ಟಂಥವ್ರು. ಈಗಲೂ ಅಷ್ಟೇ, ನಾವೆಲ್ಲ ಮಾತಾಡಿದ್ದಾದಮೇಲೆ ಒಂದು ನಮ್ಮ ಬೂತ್ ಅಧ್ಯಕ್ಷರದ್ದು ಪ್ರಮುಖರದ್ದೆಲ್ಲ ಒಂದು ಸಭೆ ಕರಿತೀವಿ, ಅಲ್ಲಿ ಅಭ್ಯರ್ಥಿಯ ಪರಿಚಯವನ್ನು ಕೂಡ ಮಾಡ್ತೀವಿ. ಆಮೇಲೆ ಅವ್ರು ನಿಶ್ಚಿಂತೆಯಿಂದ ಬೇರೆ ಕ್ಷೇತ್ರದಲ್ಲಿ ಎಲ್ಲ ಅವ್ರ ಸಮಸ್ಯೆ ಇದೆ ಅಲ್ಲಿ ಓಡಾಡ್ಕೊಂಡಿರಲಿ, ಉಳಿಕೆ ಕೆಲಸವನ್ನು ನಾವು ನಮ್ಮ ಮುಖಂಡರೆಲ್ಲ ಕೂಡ ಮಾಡ್ತೀವಿ ಅದನ್ನು. ಸೊ ಇದನ್ನು ಈ ಸ್ಪಷ್ಟೀಕರಣವನ್ನು ಕೊಡೋದಕ್ಕೆ ಹೇಳಿದ್ದೀನಿ. ಮತ್ತು ಇನ್ನೊಂದು ಸರಿ ಮಾಧ್ಯಮದವ್ರು ಹೇಳಿದ್ರು ಅನ್ನೋದು, ಅಯ್ಯೋ ಪಾಪ ಅನ್ನೋದು, ಇವ್ರು ಸಿ ಟಿಕೆಟ್ ಸಿಕ್ಕಿಲ್ಲ, ಅದಕ್ಕೆಲ್ಲ ಬೇಸರದಲ್ಲಿದ್ದಾರೆ ಅನ್ನೋದು, ಇದು ಪದೇ ಪದೇ ಮಾಡೋದು ಬೇಡ. ಇವತ್ತಿಗೆ ನಿಲ್ಲಿಸ್ಬೇಕು. ನಮ್ಮ ಬಗ್ಗೆ ಮಾತಾಡೋದಾಗಲಿ, ನಮ್ಮ ಮುಖಂಡರ ಬಗ್ಗೆ ಮಾತಾಡೋದಾಗಲಿ ನಿಲ್ಲಿಸ್ಬೇಕು. ಮತ್ತು ಒಂದು ಹೇಳ್ತೀವಿ, ಇಲ್ಲಿ ನಮ್ಮಲ್ಲಿ ಯಲಹಂಕಲ್ಲಿ ನಮ್ಮ ಒಗ್ಗಟ್ಟನ್ನು ಮುಟ್ಟೋಕ್ಕೆ ಒಡೆಯೋಕ್ಕೆ ಯಾರ ಕೈಲೂ ಆಗಲ್ಲ. ನಾವು ಒಂಥರ ಕುಟುಂಬದ ಥರ ಇದ್ದೀವಿ. ನಾಡಪ್ರಭು ಕೆಂಪೇಗೌಡರು ಹುಟ್ಟಿದಂಥ ಯಲಹಂಕದಲ್ಲಿ ಕೆಂಪೇಗೌಡರ ಆದರ್ಶಗಳನ್ನ ಇಟ್ಕೊಂಡೇ ಇವತ್ತು ನಾವು ರಾಜಕಾರಣದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಅವರನ್ನು ಗುರಿ ಇಟ್ಕೊಂಡೆ ಅವರನ್ನೇ ನಾವು ಗುರುವಾಗಿ ಸ್ವೀಕಾರ.